ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೆ ನಮಸ್ಕಾರ. ಲರ್ನಿಂಗ್ ವಿತ್ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಭಾರತದ ಪ್ರಮುಖ ಎಂಟು ರೀತಿಯ ಶಾಸ್ತ್ರೀಯ ನೃತ್ಯಗಳ ಕುರಿತು ನಿಮಗೆ ಚಿಕ್ಕ ಮಾಹಿತಿಯನ್ನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಭಾರತ ಸರ್ಕಾರ ಅಧಿಕೃತವಾಗಿ ಶಾಸ್ತ್ರೀಯ ನೃತ್ಯಗಳು ಎಂದು ಮಾನ್ಯತೆ ನೀಡುವಂತಹ ನೀಡಿರುವಂತಹ ಒಂದಿಷ್ಟು ಕೆಲವು ನೃತ್ಯಗಳನ್ನು ನಿಮ್ಮ ಮುಂದೆ ಪರಿಚಯಿಸ್ತೇನೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ರಾಜ್ಯದ ಪ್ರಮುಖ ಶಾಸ್ತ್ರೀಯ ನೃತ್ಯಗಳು ಆಗಿರ್ಬೋದು ಅಥವಾ ಅಲ್ಲಿನ ಪ್ರಮುಖ ಧಾರ್ಮಿಕ ಆಚರಣೆ ಕುರಿತು ಮಾಹಿತಿಯನ್ನು ನಿಮಗೆ ನೀಡ್ತೇನೆ. ಎಲ್ಲರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಮುಖವಾಗಿ ಎಂಟು ಶಾಸ್ತ್ರೀಯ ಮಾನ್ಯತೆ ಪಡೆದಂತಹ ನೃತ್ಯಗಳನ್ನು ನಾವು ನೋಡಬಹುದು. ಅವುಗಳು ಯಾವ್ಯಾವ ರಾಜ್ಯದಲ್ಲಿ ಕಂಡುಬರ್ತವೆ ಅಂತ ನೀವು ಈ ಒಂದು ಮ್ಯಾಪ್ನ ಮುಖಾಂತರ ನೋಡ್ಕೋಬಹುದು. ಆ ಒಂದು ಎಂಟು ಪ್ರಮುಖ ಶಾಸ್ತ್ರೀಯ ನೃತ್ಯಗಳು ಯಾವುವು ಅಂತಂದರೆ ಕಥಕ್ಕಳಿ, ಮೋಹಿನಿಯಾಟ್ಟಂ, ಭರತನಾಟ್ಯ, ಕುಚಿಪುಡಿ, ಒಡಿಸ್ಸಿ, ಕಥಕ್, ಸತ್ರಿಯ ಮತ್ತು ಮಣಿಪುರಿ. ಅವುಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಕಥಕ್, ಇದು ಉತ್ತರ ಪ್ರದೇಶದಲ್ಲಿ ಕಂಡುಬರುವಂಥದ್ದಾಗಿದೆ. ಇದು ಒಂದು ಕಥೆ ಹೇಳುವಂಥ ಒಂದು ಶೈಲಿಯ ನೃತ್ಯ ಆಗಿರ್ತದೆ. ಇಲ್ಲಿ ಭಾವಪೂರ್ಣ ಅಭಿನಯ ಪ್ರಮುಖ ಆಗಿರುವಂಥದ್ದು. ಎರಡನೇದು ಕಥಕ್ಕಳಿ, ಇದು ಕೇರಳದಲ್ಲಿ ಕಂಡುಬರುವಂತಹ ಒಂದು ಪ್ರಮುಖ ನೃತ್ಯ ಶೈಲಿಯಾಗಿರ್ತದೆ. ಇದು ರಾಮಾಯಣ ಮತ್ತು ಮಹಾಭಾರತ ಕಥೆಗಳ ಒಂದು ಆಧಾರ ಆಗಿರುವಂಥದ್ದು. ಇಲ್ಲಿ ಮುಖವರ್ಣನೆ, ದೊಡ್ಡ ವೇಷಭೂಷಣ ಮತ್ತು ಕಣ್ಣಿನ ಒಂದು ಮುಖಾಭಿನಯ ಪ್ರಮುಖ ಆಗಿರುವಂಥದ್ದು. ಮತ್ತು ಕೇರಳದಲ್ಲಿ ಇನ್ನೊಂದು ಪ್ರಮುಖವಾದ ಒಂದು ನೃತ್ಯ ಶೈಲಿ ಇದೆ, ಅದು ಮೋಹಿನಿಯಾಟ್ಟಂ. ಇದು ಸ್ತ್ರೀ ಶೈಲಿಯನ್ ಶೈಲಿಯಲ್ಲಿ ಕೂಡಿರುವಂಥದ್ದಾಗಿದೆ. ಹಾಗೆ ಮೋಹಿನಿ ರೂಪದಲ್ಲಿ ಈ ಒಂದು ನೃತ್ಯವನ್ನು ಇವರು ಮಾಡ್ತಾರೆ. ನೆಕ್ಸ್ಟು ಭರತನಾಟ್ಯ, ಇದು ತಮಿಳುನಾಡಿನಲ್ಲಿ ಕಂಡುಬರು ಕಂಡುಬರುವಂಥದ್ದಾಗಿದೆ. ಇದು ದೇವಾಲಯಗಳಿಂದ ಆರಂಭ ಆದಂತಹ ಒಂದು ನೃತ್ಯ ಶೈಲಿ ಆಗಿರ್ತದೆ. ಇಲ್ಲಿ ಭಕ್ತಿ, ಭಾವನೆ, ರಸ ಮತ್ತು ಭಂಗಿಗಳ ಮೂಲಕ ದೇವರನ್ನು ಆರಾಧಿಸುವಂಥ ಒಂದು ನೃತ್ಯ ಆಗಿರ್ತದೆ ಇದು. ಆಮೇಲೆ ಕುಚಿಪುಡಿ, ಇದು ಆಂಧ್ರ ಪ್ರದೇಶದ ಒಂದು ಪ್ರಮುಖ ಶಾಸ್ತ್ರೀಯ ನೃತ್ಯ ಆಗಿರ್ತದೆ. ಇಲ್ಲಿ ನೃತ್ಯ ಮತ್ತು ನಾಟಕ ಶೈಲಿ ಕೂಡಿರುವಂಥದ್ದು. ಇಲ್ಲಿ ತಾಳ, ಲಯ ಮತ್ತು ಅಭಿನಯ ಎಲ್ಲವೂ ಪ್ರಮುಖ ಆಗಿರ್ತದೆ.
ಹಾಗೆ ಒಡಿಸ್ಸಿ ಇದೆ, ಇದು ಒಡಿಸ್ಸಾದಲ್ಲಿ ಕಂಡುಬರುವಂಥದ್ದು. ಇದು ದೇವಸ್ಥಾನದಲ್ಲಿ ದೇವದಾಸಿಯರು ಮಾಡಿಕೊಂಡು ಬಂದಂತಹ ಒಂದು ನೃತ್ಯ ಆಗಿರ್ತದೆ. ಇಲ್ಲಿ ಮೃದು ಭಂಗಿ ಮತ್ತು ಭಕ್ತಿ ಶೃಂಗಾರ ಮುಖ್ಯ ಆಗಿರುವಂಥದ್ದು. ಆಮೇಲೆ ಸತ್ರಿಯ ಅಂತ, ಇದು ಅಸ್ಸಾಂನಲ್ಲಿ ಕಂಡುಬರುವಂಥ ಒಂದು ಶಾಸ್ತ್ರೀಯ ನೃತ್ಯ. ಇದು ವೈಷ್ಣವ ಪಂಥದ ಒಂದು ನೃತ್ಯ ಮಾದರಿ ಆಗಿರ್ತದೆ. ಇಲ್ಲಿ ಸಂಗೀತ, ಭಕ್ತಿ ಮತ್ತು ನಾಟಕದ ಮಿಶ್ರಣ ಕೂಡ ಇರುವಂಥದ್ದು. ಹಾಗೆ ಮಣಿಪುರಿ, ಇದು ಮಣಿಪುರದಲ್ಲಿ ಕಂಡುಬರುವಂಥ ಒಂದು ನೃತ್ಯ ಶೈಲಿ. ಇದು ಒಂದು ರಾಸಲೀಲೆ ಆಧಾರಿತ ನೃತ್ಯ ಆಗಿರ್ತದೆ. ಇದು ಸೌಮ್ಯ, ನಾಜೂಕು ಮತ್ತು ಭಕ್ತಿಪೂರ್ಣ ನೃತ್ಯ ಶೈಲಿ ಆಗಿದೆ. ನಾವು ಏನು ಈ ಒಂದು ಶಾಸ್ತ್ರೀಯ ನೃತ್ಯಗಳನ್ನು ನೋಡ್ತೀವಲ್ವ, ಇವು ಕೇವಲ ಕಲೆಯಲ್ಲ, ಇವು ನಮ್ಮ ಸಂಸ್ಕೃತಿ ಮತ್ತು ಭಕ್ತಿ ಮತ್ತು ಪರಂಪರೆಯ ಒಂದು ಪ್ರತೀಕ ಆಗಿರುವಂಥದ್ದು. ಸರಿ, ಇವತ್ತಿನ ಈ ಒಂದು ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೇನೆ. ವಿಡಿಯೋ ನೋಡಿದಂಥ ಎಲ್ರಿಗೂ ಧನ್ಯವಾದಗಳು. ನನ್ನ ಎಲ್ಲ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳ ಜೊತೆ ಕೊಟ್ಟಿರ್ತೇನೆ, ಹೋಗಿ ಎಲ್ಲವನ್ನು ನೀವು ನೋಡ್ಬೋದು. ಸರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.